ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರು ಅದು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓ, ಇದೇನಿದು ಇವಳು ಮೆಟ್ರೋ ಸ್ಟೇಷನ್ ತೋರಿಸ್ತಾ ಇದ್ದಾಳೆ ಅನ್ಕೋತಾ ಇದ್ದೀರಾ? ಎಲ್ಲೋ ಹೊರಟಿದ್ದಾಳೆ ಅಂತನಾ? ಹೌದು, ಕರೆಕ್ಟು. ನಾವು ಇವತ್ತು ಎಲ್ಲೋ ಹೊರಗಡೆ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂತ ಅಂದ್ಬಿಟ್ಟು ನೀವೇ ವೀಡಿಯೋ ನೋಡ್ತಾಯಿರಿ, ಮುಂದೆ ನಿಮಗೆ ಗೊತ್ತಾಗುತ್ತೆ ಎಲ್ಲಿ ನಾವು ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ನೋಡಿ, ನನ್ನ ಫ್ರೆಂಡ್ಸ್ ಇವಳು, ಅವ್ರ ಮಗ, ನಾನು, ನನ್ನ ಮಗಳು, ನನ್ನ ಫ್ರೆಂಡು, ಅವ್ರ ಮಗ, ನಾಲ್ಕು ಜನನೂ ಹೋಗ್ತಾ ಇದ್ದೀವಿ ಮೆಟ್ರೋದಲ್ಲಿ. ಸ್ವಲ್ಪ ಹಂಗೆ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ನಮ್ಮ ಸಣ್ಣ ಕೋತಿ ತೋರಿಸ್ತೀನಿ ನೋಡಿ ಏನು ಮಾಡ್ತಾಯಿದೆ ಅಂತ ಅಂದ್ಬಿಟ್ಟು. ಏನೋ ನೋಡೋ ಥರ ಗೊತ್ತು, ನಾ ಅಮ್ಮ ವೀಡಿಯೋ ಮಾಡ್ತಾಯಿದ್ದಾಳಂತೆ, ಆದರೂ ಗೊತ್ತಿಲ್ಲ ಅನ್ನೋ ಥರ ಕೂತ್ಕೊಂಡು ಡವ್ ಮಾಡ್ತಿದ್ದಾಳೆ. ನಾವು ಇಳಿಬೇಕಾಗಿದ್ದ ಸ್ಟಾಪ್ ಬಂತು, ಇಳ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಎಲ್ಲಿಗೆ ಅಂತ ಅಂದರೆ ಶಿವಮೊಗ್ಗ ಟೌನ್ ಅಂತ ಹೆಸರು ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ನಾವು ಹೋಗ್ತಾ ಇರೋದು ಭದ್ರಾವತಿಗೆ ಜನಶತಾಬ್ದಿ ಎಕ್ಸ್ಪ್ರೆಸ್ ಟ್ರೈನಲ್ಲಿ. ಇದು 5:15ಗೆ ಇರುತ್ತೆ ಪ್ರತಿದಿನ ಸಂಜೆ. ಈ ಟ್ರೈನಲ್ಲಿ ನಾವು ಹೋಗ್ತಾ ಇರೋದು. ಇಲ್ಲಿ ನೋಡಿ ನಮ್ಮ ಕೋತಿ ಹೆಂಗೆ ಆಟಾಡ್ತಾ ಇದೆ ಅಂತ ಅಂದ್ಬಿಟ್ಟು. ತುಂಬ ಅಂದರೆ ತುಂಬಾ ಟಾರ್ಚರ್ ಕೊಡ್ತಾಳಪ್ಪ. ಅಲ್ಲಿ ಟ್ರೈನಲ್ಲಿ ಬಂದಿದ್ದೆಲ್ಲ ಬೇಕು ಅಂತಾಳೆ, ನನಗೆ ಹೊಟ್ಟೆ ಹಸಿ ಅಂತ ಹೇಳ್ತಾಳೆ. ಸಖತ್ತು ಟಾರ್ಚರ್ ಕೊಡ್ತಾಳೆ. ಈ ಮಕ್ಕಳು ನೋಡ್ಕೊಳ್ಳೋದಂತೂ ತುಂಬ ಕಷ್ಟ. ಅವ್ರ ಪಪ್ಪಂಗೆ ಹೇಳಿದರೆ ಅವಳಿಗೆ ಬೈಬೇಡ ಹೊಡಿಬೇಡ ಅಂತ ನನ್ನೇ ಬೈತಾರೆ. ಅಷ್ಟು ಮುದ್ದಾಗಿ ಸಾಕ್ತಾರೆ. ಹೆಣ್ಮಕ್ಳಂದ್ರೇ ಅಷ್ಟೇ, ಅವ್ರ ಅಪ್ಪತಿರೆ ಸಖತ್ತು ಇಷ್ಟ. ನೋಡಿ ಅವರಿಬ್ಬರು ಫ್ರೆಂಡ್ಸು ಹೆಂಗೆ ಆಟಾಡ್ತಾ ಇದ್ದಾರೆ. ಇನ್ನೊಂದು ವಿಷಯ ಏನು ಅಂತಂದರೆ, ಇವರಿಬ್ಬರು ಕೂಡ ಒಂದೇ ಸ್ಕೂಲು, ಒಂದೇ ಸ್ಟ್ಯಾಂಡರ್ಡು ಕೂಡ ಓದ್ತಾ ಇರೋದು. ಹಾಗಾಗಿ ಇಬ್ಬರು ಕ್ಲೋಸಾಗಿ ಆಟಾಡ್ತಾ ಇದ್ದಾರೆ. ಅವನ ಹೆಸರು ಧ್ರುವಿತ್ ಅಂತ, ನಮ್ಮ ಕೋತಿ ಹೆಸರು ಕೋತಿ ತಿಮ್ಮ ಅಂತ ನಾವು ಕರೆಯೋದು. ಆದರೆ ಅವಳ ಹೆಸರು ಯಶಿಕಾ ಅಂತ ಅಂದ್ಬಿಟ್ಟು. ನೋಡಿ, ನಾವು ಇಳಿಬೇಕಾಗಿದ್ದು ಭದ್ರಾವತಿ ಸ್ಟಾಪ್ ಬಂತು, ಇಳ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಂತೂ ಯಾವಾಗಲೂ ಕ್ರೌಡ್ ಇರುತ್ತೆ, ಇವತ್ತೇ ಸ್ವಲ್ಪ ಕಡಿಮೆ ಇರೋದು ಹೇಳಬೇಕು ಅಂದರೆ. ನಮ್ಮ ಭದ್ರಾವತಿಲಂತೂ ತುಂಬ ಜನ ಇಳ್ಕೊತಾ ಇದ್ರು ಪ್ರತಿದಿನ. ಇವತ್ತೇ ಎಲ್ಲ ಸ್ವಲ್ಪ ಕಡಿಮೆ ಅನ್ನಿಸ್ತಾ ಇದೆ ನಮಗೆ. ಅದಾದಮೇಲೆ ನಮ್ಗೆ ಗೊತ್ತಿರೋ ಒಬ್ಬರು ಅಣ್ಣ ಬಂದಿದ್ದರು, ಅವರ ಆಟೋದಲ್ಲಿ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಅಣ್ಣಂಗೆ ಕೇಳಿದೆ, ಎಲ್ಲಾದರೂ ಗೋಬಿ ಸಿಗುತ್ತಾ ಅಣ್ಣ, ಅಮ್ಮಂಗೆ ಇಷ್ಟ ತಗೋಬೇಕು ಅಂತ. ಆವಾಗ ಅಲ್ಲಿ ಒಂದು ಹತ್ರ ಸಿಗುತ್ತೆ ಅಂತ ಹೇಳಿದ್ರು, ಅಲ್ಲಿ ಕರ್ಕೊಂಡೋದ್ರು. ಅಲ್ಲಿ ಗೋಬಿ ತೊಗೋತಾ ಇರುವಾಗ ಹಂಗೆ ಆ ಕಡೆ ತಿರುಗಿ ನೋಡ್ತೀನಿ, ಏನಪ್ಪ ಇದು ಬಸವನ ಸ್ಟ್ಯಾಚು ಇದೆ, ಎಷ್ಟು ಚೆನ್ನಾಗಿದೆ ನೋಡೋದಕ್ಕೇ ತುಂಬ ಅಂದರೆ ತುಂಬಾ ಸಖತ್ತಾಗಿತ್ತು. ನಾವು ಆ ಕಡೆ ಎಲ್ಲ ಹೋಗಿ ತುಂಬ ವರ್ಷಗಳೇ ಆಗ್ಬಿಟ್ಟಿತ್ತು, ಹಂಗಾಗಿ ನನಗೆ ಗೊತ್ತೇ ಇಲ್ಲ ಸ್ಟ್ಯಾಚು ಯಾವಾಗ ಮಾಡಿದ್ರು ಅಂತಲೇ. ಹಾಗೆ ವೀಡಿಯೋ ಮಾಡೋಣ ತಡಿ, ಇಷ್ಟು ಚೆನ್ನಾಗಿದೆ ಅಂದ್ಕೊಂಡು ವೀಡಿಯೋ ಮಾಡಿದೆ. ಇದಿರೋದು ನಮ್ಮ ಭದ್ರಾವತಿ ಮಾರ್ಕೆಟ್ ಹತ್ರ. ನನಗಂತೂ ತುಂಬ ಇಷ್ಟ ಆಯಿತು ಈ ಸ್ಟ್ಯಾಚು ನೋಡಿ, ಎಷ್ಟೊಂದೆಲ್ಲ ಚೇಂಜಸ್ ಆಗ್ಬಿಟ್ಟಿದೆ ಅಂತ ಅನ್ನಿಸ್ತಾಯಿತ್ತು. ಅಮ್ಮ ನಾವು ಬರೋದೇ ಕಾಯ್ತಾ ಇದ್ರು ಅಲ್ಲಿ ನೋಡಿ. Thank you for watching my video.